ಕೀರ್ತಿ ಅಕ್ಕ, ಕೀರ್ತಿ ಅಕ್ಕ, ಕೀರ್ತಿ ಅಕ್ಕ, ಲೇ ಕೀರ್ತಿ.
ಏ ಯಾಕೋ ಅಂಕಿಚ್ಕೊಂತ ಇದ್ಯಾ?
ಅಜ್ಜಿ ನೋಡಿ, ಕೀರ್ತಿ ಅಕ್ಕನ ಗಾಡಿ ಕಾಯ್ದು ನೋಡ್ತಾನೆ ಇಲ್ಲ ನನ್ ಕರೆ.
ಲೇ ಯಾಕೆ ಏನೈತೆ? ಆಕಾಶ ತಲೆ ಮೇಲೆ ಬಿದ್ದೊಳಂಗೆ ಕೂತ್ಕೊಂಡಿದ್ಯಾ? ಏನ್ ಮುಳುಗೋಯ್ತು?
ಏನು ಇವಾಗ ನೀನ್ ಸುಮ್ಮನೆ ಇರಕ್ಕಾಗಲ್ಲ?
ಸುಮ್ಮನೆ ಇರೋದು ಏನಾಯ್ತು ಅಂತ ಹ್ಞೂ ಕೇಳ್ತಾ ಇರೋದು. ತಲೆ ಮೇಲೆ ಬೇನವ ಬಿದ್ದೊಳಂಗೆ ಕೂತಿದ್ಯಲ್ಲ ಪಾಪ, ಸಂಸಾರಕ್ಕೆ ಉಪ್ಪು ಮೆಣಸಿನ್ಕಾಯಿ ತಂದಾಕ್ಬೇಕು, ಅದಕ್ಕೆ ಯೋಚನೆ ಮಾಡ್ಕೊಂಡು ಕೂತಿದ್ಯಾ. ಏನು ಬಂದಿರೋದು ರೋಗ ಅಂತ?
ಅಲ್ಲ ಅಜ್ಜಿ ನೋಡಜ್ಜಿ, ರಾಮು ಎಲ್ಲ ನನ್ನನ್ನ ಟ್ರಿಪ್ ಹೋಗೋರಲ್ಲ, ಕರ್ಕೊಂಡೇ ಹೋಗಿಲ್ಲ ನನ್ನನ್ನ.
ಅವ್ರ ಊರು ಸ್ಕೂಲಾಗ ಅವ್ರು ಹೋಗವ್ರೆ, ಹ್ಞೂ ಟೂರು. ನೀನ್ ಯಾಕ ಇಲ್ಲಿ ಬಾತು ಬೀಳ್ತಾ ಇರೋದು? ಇನ್ನೇನು ಬಂದವ್ರ ಏನು?
ಅಲ್ಲ ಅಜ್ಜಿ, ನನ್ನನ್ನು ಕರೆದಿದ್ರೆ ನಾನು ಬರ್ತಾ ಹೋಗ್ತಾ ಇದ್ನಲ್ಲ ಅಜ್ಜಿ. ಹಾ, ನಾನು ಹೋಗ್ತಾ ಇದ್ನಲ್ಲ, ಎಲ್ಲ ನೋಡ್ಕೊಂಡ್ ಬರ್ತಾ ಇದ್ನಲ್ಲ.
ನಿಮ್ಮ ಸ್ಕೂಲಾಗ ಹಾಕ್ದಾಗ ಹೋಗು. ಹ್ಞೂ ಅವ್ರ ಕತೆ ಏನು ನಿಂಕ?
ಏನಾದ್ರೂ ಹೇಳಿದ್ರೆ ಹಿಂಗೆಲ್ಲ ಮಾತಾಡ್ತೀನಿ, ನಮ್ಮ ಅಮ್ಮಮ್ಮ ಬರ್ಲಿ ಹೇಳ್ತೀನಿ.
ನಮ್ಮ ಅಮ್ಮನ ಹೋಗಿ ಹದಿನೆಂಟು ವರ್ಷ ಆಯ್ತು, ಸತ್ತವಳ ಬದುಕವಳ ಹೇಳೋರೇ ಇಲ್ಲ. ಅಮ್ಮಮ್ಮನ ಅಮ್ಮಮ್ಮನ ಅಂತೆ ಬಾಯಿ ಮುಚ್ಕೊಂಡು ಬಿತ್ತಿರ್ಬೇಕು.
ನೀನ್ ಸುಮ್ಮನೆ ಇರ್ಬೇಕಜ್ಜಿ, ನೀನ್ ಜಾಸ್ತಿ ಮಾತಾಡಬೇಡ, ನೀನು ಬಾಯ್ ಮುಚ್ಕೊಂಡಿರೋ ಚೂಡಾಮಣಿ ಎಲ್ಲಿ ಮಾತಾಡಬೇಡ ನೀನ.
ಬಿಡ್ತೀನಿ ನೋಡ್ಕ ಬಿತ್ರಿ ಅಂತಂದ ಉಬ್ಸ್ತಾಳ ಅವಳು ನೇತ್ರಿ ನಿನ್ನ ತೆಗ್ದಿರ ಎರಡು.
ನಿಂತ್ಯಾಕ್ ನೀನ್ ಹೋಗಜ್ಜಿ, ನನ್ನ ಇಷ್ಟ, ನಾನು ಟೂರ್ ಹೋಗ್ಬೇಕಾಯ್ತು, ನನ್ನ ಕರ್ಕೊಂಡಿರೋ ಹೋದ್ರವ್ರು.
ಓ ನಿಮ್ಮ ಅತ್ತೆ ಮಗನ್ ನೋಡ ಅವ್ನು ರಾಮ್ನು ನೀನು ಹಿಂದಿಕೊಂಡೋತ ನಿಲ್ಕೋದ್ರು.
ಹ್ಞೂ, ನಮ್ಮ ಅತ್ತೆ ಮಗನೇ, ನಮ್ಮ ಅತ್ತೆ ಮಗನೇ.
ಹೋಗ್ ಒಂದ್ ಕಿತ ಎರಡು ದಿನ ಇದು ಉಗಿಸ್ಕೊಂಡ್ ಬಂದಿದ್ಯಾ, ನಿನ್ಕಿನ್ನ ಮಾನ ಮರ್ಯಾದೆ ಇಲ್ಲ. ಏಕೆ ತಿರ್ಗಾ ಅವ್ರ ಸುದ್ದಿ ಎತ್ತದ್ವಾ? ಉಗಿದ್ಲಂತಲ್ಲ ಯಾರ ಯಮುನ?
ಆಯ್ ನುಗ್ಬಿಟ್ಟೆ ಅವ್ರ ಮನೆ ಹೇಳಿದವರೆಲ್ಲ ದೊಡ್ಡವ್ರು, ಅವ್ರು ಹೇಳ್ಬೇಕು.
ನೀನು ಅವರು ಉಗಿಬೇಕೇನೋ ನಿಂಕ, ಅವಾಗ ಮಾನ ಮರ್ಯಾದೆ ಬರ್ತದೇನೋ?
ಅಜ್ಜಿ ನೀನ್ ಸುಮ್ಮನೆ ರಜ್ಜಿ ನೀನು.
ಮುಚ್ಕೊಂಡಿರಲ್ಲ ಬಾಯ್ ಲೇ.
ಅಜ್ಜಿ ನಮ್ಮ ಅಮ್ಮಮ್ಮ ಬರ್ದೇ ಹೋಗಲ್ಲ, ಬಂದೇ ಬರ್ತಾರೆ, ಆವಾಗಿದೆ ನಿಮ್ಗೆ.
ಲೈ ಮುಚ್ಚ ಬಾಯಿ, ಬರ್ತಾಳೆ ಯಾವನಿಂದ ಓಡೋಗೋಳೆ ಅವಳು ಬರ್ತಾಳೆ ನೀನ್ ನೋಡಕ್ಕ.
ಅಜ್ಜಿ ನೋಡ್ಕೊಂಡು ಮಾತಾಡು, ಯಾಕೆ ನಮ್ಮ ಅಮ್ಮಮ್ಮ ಬಗ್ಗೆ ಯಾಕೆ ಮಾತಾಡ್ತಾ ಇದ್ಯಾ ನೀನು?
ಹಾ ನಿಮ್ಮ ಅಮ್ಮಮ್ಮನ ಇದ್ದಿದ್ರೆ ನಿಮ್ಮ ಅಮ್ಮಮ್ಮನ ನೋಡ್ಕೊಂಡೇ ಮಾತಾಡ್ತಾ ಇದ್ನಿ. ಹ್ಞೂ ಇಲ್ಲ ನಿಮ್ಮ ಅಮ್ಮಮ್ಮನ.
ಛೇ, ನಿನ್ನ ಹತ್ರ ಮಾತಾಡ್ತೀನಿ, ನನಗ್ ಬುದ್ಧಿ ಇಲ್ಲ.
ಏನದು ಅಜ್ಜಿ ಮೊಮ್ಮಗಳ ಜಗಳ ಶುರುವಾಯ್ತಾ? ವಿನು ಏನ್ ಮಾಡ್ತಾ ಇದ್ಯಪ್ಪ?
ಅಪ್ಪ ಅಜ್ಜಿನ ಅಕ್ಕನ ಜಗಳ ಮಾತಾಡೆ.
ಸುಮ್ಮನೆ ಇರೋಕ್ಕಾಗಲ್ಲ ಕೀರ್ತಿ, ಏನ್ ನಿಂದು?
ಡ್ಯಾಡಿ ನೋಡ್ ಡ್ಯಾಡಿ, ಮತ್ತೆ ಅಮ್ಮಮ್ಮನ ಬಗ್ಗೆ ಕೆಟ್ಟ ಕೆಟ್ಟ ಮಾತಾಡೋದು ಅಜ್ಜಿ.
ನಾನೇನು ಮಾತಾಡಿಲ್ಲಪ್ಪ, ಅವ್ರು ಯಾರೋ ಟೂರ್ ಹೋಗೋರಂತೆ ನನ್ನ ಕರ್ಕೊಂಡು ಹೋಗಿಲ್ಲ ಅಂತ ಉಜ್ಜಿಸ್ಕೊಂಡು ಕುತ್ಕೊಂಡಿದ್ಲು. ಅದಕ್ಕೆ ನಾನು ಬೈದ್ನಿ, ನಮ್ಮ ಅಮ್ಮಮ್ಮ ಕೇಳ್ತೀನಿ ಬರ್ಲಿ ಅಂದು. ನಿಮ್ಮ ಅಮ್ಮಮ್ಮನ ಹೋಗಿ ಹದಿನೆಂಟು ಇಪ್ಪತ್ತು ವರ್ಷ ಆಯ್ತು, ಸತ್ತವಳ ಬದುಕವಳ ಯಾರು ಕೇಳೋದು ಅನ್ನಪ್ಪ, ಅಷ್ಟಕ್ಕೆ ಕೋಪ.
ಅಲ್ಲ ಯಾವಾಗ ನೋಡು ಅಮ್ಮಮ್ಮ ಅಮ್ಮಮ್ಮ ಅಂತ ಇರ್ತೀಯಲ್ಲ, ಅಮ್ಮ ನೋಡ್ಕೊಂಡಿದ್ದು ಒಂದ್ ಎರಡು ವರ್ಷ, ಎಷ್ಟು ವರ್ಷದಿಂದ ನೋಡ್ಕೊಂತಾಳೆ ನಿಮ್ಮ ಅಜ್ಜಿ ನಿನ್ನ? ಹಾ ಅದೇನಂತ ಮಾತಾಡ್ತೀಯ ಕೀರ್ತಿ, ನಿಂಗೇನು ಬುದ್ಧಿ ಬೇಡವಾ? ಅಲ್ಲಿಗೆಲ್ಲ ಹೊಟ್ಟೋಗಿರೋ ನಿಮ್ಮ ಅಮ್ಮಮ್ಮನೇ ಹೆಚ್ಚು, ಇಲ್ಲಿ ನಿನ್ನ ನೋಡ್ಕೊಂತ ಇರೋ ಅಜ್ಜಿ ಹೆಚ್ಚಿಲ್ಲ ನಿನ್ಗೆ.
ಡ್ಯಾಡಿ, ನಮ್ಮ ಅಮ್ಮಮ್ಮನ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ನಂಗೆ ತುಂಬಾನೇ ಕೋಪ ಬರುತ್ತೆ ನೋಡು.
ಏಯ್ ಮುಚ್ಚು ಬಾಯ್, ಮುಚ್ಚು ಬಾಯಿ, ಕಪಾಳ ಕೊಡ್ತೀನಿ ನೋಡ್ಕೊ. ಅತಿ ಆಯ್ತು ನಿಂದು, ನಾನು ನೋಡ್ತಾ ಇದ್ದೀನಿ. ಯಾವಾಗ ನೋಡೋ ಅಮ್ಮಮ್ಮ ಅಮ್ಮಮ್ಮ ಅಂತ ಇರ್ತೀಯಾ, ಯಾವಾಗಲೂ ನಿನ್ ಚಾಕ್ರಿ ಮಾಡ್ತಾಳಲ್ಲ, ಅದಕ್ಕೆ ನಿಮ್ಮ ಅಮ್ಮಮ್ಮನ ಮುಂದೆ ಬೀಳಾಗ ಮಾತಾಡೋದು ನಮ್ಮಮ್ಮನ್ನ.
ಯಾಕೆ ಡ್ಯಾಡಿ ಈ ತರ ಮಾತಾಡ್ತಾ ಇದ್ದೀರಾ ನೀವು?
ಸ್ಟೂಪಿಡ್ ಮಾತಾಡಿದೆ ಅಂದ್ರೆ ಕಪಾಳಕ್ಕೆ ಬಿಡ್ತೀನಿ ನೋಡ್ಕೊ. ಇನ್ನೊಂದು ಸರಿ ಏನಾದರೂ ಮನೆಯೊಳಗೆ ನಿಮ್ಮ ಅಮ್ಮಮ್ಮನ ಹೆಸರು ಬರಬೇಕು, ನಿನಗೆ ಏನು ಮಾಡ್ತೀನಿ ನೋಡ್ತಾ ಇರು.
ಡ್ಯಾಡಿ
ಏಯ್ ಮತ್ತೆ ಡ್ಯಾಡಿ ಅಂದಿದೆ ಅಂದರೆ ಬೀಳುತ್ತೇಟ.
ಏ ಸುಮ್ಮನೆ ಸುಮ್ಮನೆ.
ನನ್ಗೆ ಯಾರು ಇಲ್ಲ, ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ಯಾರು ಇಲ್ಲ, ಅದಕ್ಕೆ ತಾನೇ ನೀವೆಲ್ಲ ಈ ತರ ಒತ್ತಿಸ್ತಾ ಇರೋದು. ನಾನು ಅನಾಥೆ ನೋಡು, ಅದಕ್ಕೆ ನೀವು ಹಿಂಗೆಲ್ಲ ಮಾತಾಡ್ತಾ ಇರೋದು.
ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ.
ಯಾವಾಗ ನೋಡು ಕೆಲ್ಸಕ್ಕೆ ಬರ್ತಿರೋ ನಿಮ್ಮ ಅಮ್ಮಮ್ಮ ಅಮ್ಮಮ್ಮ. ಅವಳ ಮೇಲಿರೋ ಪ್ರೀತಿ ನಮ್ಮಮ್ಮನ ಮೇಲಿಲ್ಲ. ಬಿಟ್ಟು ಹೋದ್ಲಲ್ಲ ಅವಳು ಯಾವನ್ನ ಕಟ್ಕೊಂಡು, ನಿನಗೆ ಜ್ಞಾನ ಇಲ್ಲ. ಏನಕ್ಕೆ ಅವಳನ್ನ ಅನ್ಸ್ಕೊಂತೀಯ? ಇನ್ನೊಂದ್ಸರಿ ಏನಾದರೂ ನಿಮ್ಮ ಅಮ್ಮಮ್ಮನ ವಿಷಯ ಮನೆಯೊಳಗೆ ಮಾತಾಡಿದ್ಯ ಅಂದ್ರೆ ಏನು ಮಾಡ್ತೀನಿ ನೋಡ್ತಾರೆ, ತಗೊಂಡಾಗ ಹಾಸ್ಟ್ಲಿಗೆ ಹಾಕ್ಬಿಡ್ತೀನಿ, ಅಲ್ಲೇ ಬಿದ್ದಿರ್ಬೇಕು.
ಹಂಗೆ ಮಾಡಿ, ನಾನು ಹಾಸ್ಟೆಲ್ಗೆ ಹೋಗ್ತೀನಿ, ಇಲ್ಲಿರಲ್ಲ.
ಓಕೆ, ಎದ್ದೇಳ ಮೇಲೆ ಬಟ್ಟೆ ತಗೊಂಬಗು ಹೋಗೆ.
ಏ ಸುಮ್ಮನೆ ಇರೋ, ಅವಳೇ ಚಿಕ್ಕ ಹುಡುಗಿ ಎಲ್ಲ ಕಡೆ ಸುಮ್ಮನೆ ಇರೋ. ನಾನು ಹೇಳಿದ್ನಲ್ಲ ನಿಂಕ, ನಂದೇ ತಪ್ಪಾಯ್ತು.
ದುರಂಕಾರ ಸುಮ್ಮನೆ ಇರಮ್ಮ ಅವಳ್ಗ, ದುರಂಕಾರ.
ಕೀರ್ತಿ ಅಕ್ಕ, ಅಲ್ವೇರ ಸುಮ್ಮನೆ ಯಾಕೆ ಅಳ್ತಾ ಇದ್ಯಾ? ಅಲ್ವೇರ ಸುಮ್ಮನೆ ಕೀರ್ತಿ ಅಕ್ಕ.
ಯಾಕೆ ಕೀರ್ತಿ ಹೇಳ್ತಾ ಇರೋದು ಕೀರ್ತಿ?
ನೋಡಿ ನೇತ್ರಮ್ಮ, ಡ್ಯಾಡಿನೂ ಅಜ್ಜಿ ಹಂಗೆಲ್ಲ ಬೈತಾ ಇದ್ದಾರೆ ನನ್ನನ್ನ.
ಯಾಕ್ರಿ ಆ ಮಗುನ್ ಬೈತಿದ್ ನೀವು? ಹಾಂ, ಅದೇನೋ ನಿನ್ನ ಮುದ್ದು ಮಗಳನ್ನ ಕೇಳ್ಬಾ. ಅಳ್ಬೇಡ ಸುಮ್ಮನೆ ರಮ್ಮ, ಯಾಕೆ ಅಳ್ತಾ ಇರೋದು?
ನೇತ್ರಮ್ಮ, ನಮ್ಮ ಅಮ್ಮಮ್ಮ ನೋಡ್ಬೇಕಂತ ಆಸೆ ಆಗ್ತಾ ಇದೆ ನೇತ್ರಮ್ಮ.
ಎಲ್ಲಿ ಬಿದ್ದವಳ ಯಾರು ಗೊತ್ತು? ಅವಳ ಸತ್ತೋಗೋಳ ಯಾರು ಗೊತ್ತೇಳ? ಎಷ್ಟು ವರ್ಷ ಆಯ್ತು ಓಕೆ. ನನ್ನ ಮೊಮ್ಮಗಳು ಒಬ್ಳವಳಪ್ಪ ಅಂತ ನನ್ನ ಜ್ಞಾನ ಆಯ್ತಾ ನಿಮ್ಮ ಅಜ್ಜಿಗೆ?
ನೋಡಿ ನೇತ್ರಮ್ಮ, ನಮ್ಮ ಅಮ್ಮಮ್ಮನ ಬಗ್ಗೆ ಎಲ್ಲ ಹೆಂಗ್ ಮಾತಾಡ್ತಾರೆ. ನಮ್ ಡ್ಯಾಡಿ ಅಲ್ಲ ಇವರು, ಯಾರೋ ಬೇರೆಯವರು ನೇತ್ರಮ್ಮ.
ಅಯ್ಯೋ ಇವಳು ಪಾಸ್ಕುಲ ಹೇಳಪ್ಪ, ಕಾಲ್ದಿಂದ ಇವಳ್ದಿದೇ ಗೋಳಾಗೋಯ್ತು ಮನೆಗ. ಹ್ಞೂ ಇದೇ ಗೋಳು, ಇದೇ ರಾಮಾಯಣ, ಇದೇ ಸಾವೇ ಇವಳ್ದು. ಇವ್ ಹೊಟ್ಟೆ ಉದ್ಯೋಗ.
ಅಳ್ಬಾರ್ದು ಸುಮ್ಮನೆ ರಮ್ಮ. ಎಲ್ಲವ್ರ ನಿಮ್ಮ ಅಮ್ಮಮ್ಮ ಎಲ್ಲವ್ರ ಅಂತ ಯಾರಿಗೆ ಗೊತ್ತಮ್ಮ? ಹಾಂ, ಎಲ್ಲಂತ ಹುಡ್ಕೋತೇಳು. ಇಂಥ ಹತ್ರ ಅವರೇ ಅಂತಂದ್ರೆ ಹೋಗಿ ಕರ್ಕೊಂಡನ ಬರ್ಬೋದು, ಇಲ್ಲ ಫೋನ್ ನಂಬರನ್ನ ಇದ್ದಿದ್ರೆ ಫೋನನ್ನ ಮಾಡ್ಬೋದು. ಏನೂ ಇಲ್ಲಲ್ಲ. ಹಾಂ, ಓತಾಳ್ ಬಿಡು, ಹುಡ್ಕೊಂಡು ಹೋಗ್ಲಿ. ಅದೆಲ್ಲ ಗೋವಾಕ್ಕೆ ಹೋಗೋಳಂತೆ, ಹೋಗ್ಲಿ ಅಲ್ಲಿ ಹುಡ್ಕೊಂಡು. ಯಾವಾಗ ನೋಡಿ ಏನಾದರೂ ಒಂದೊಂದು ರಾಮಾಯಣ ಇವಳ್ದು.
ಇವಳೆ ಕಮ್ಮಿ ಆದ ಸುಪ್ನಾತಿನ ಇವಳು, ಅಂತಿಂತ ಸುಪ್ನಾತಿ ಎಲ್ಲ ಇವಳು. ಹ್ಞೂ
ನಿಂಗೆ ರಾಮು ವಿಷಯ ಮಾತಾಡಿದ್ರೆ ಹೊಟ್ಟೆ ಒಳಗಡೆ ಉರಿಯಲ್ಲ?
ಅವನು ಯಾರು? ಅವನು ಯಾರು? ಅವನು ಪದೇ ಪದೇ ಏನಕ್ಕೆ ಅವನ ವಿಷಯ ನಮ್ಮ ಮನೆಗೆ ಮಾತಾಡೋದು? ಹಾಂ
ನೀನ್ ಸುಮ್ಮನೆ ಇರು ಅಜ್ಜಿ, ನಿಂಗೆ ಯಾಕೆ ಅಜ್ಜಿ ಸುಮ್ಮನೆ ಇರ್ಬೇಕು, ನೀನು ಏನು ಮಾತಾಡ್ಬಾರ್ದು. ಏ ಕೀರ್ತಿ ಅಕ್ಕ, ಸುಮ್ಮನೆ ಇರ ನೀನು. ಮಾತಾಡ್ತಾ ಇರ್ತಾಳೆ ಮಾತಾಡ್ತಾ ಇರ್ತಾಳೆ ಒತ್ತ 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 ಅಂತ.
ಸುಮ್ಮನೆ ರಮ್ಮ ಕಿತ್ತೆ, ಅಳ್ಬಾರ್ದು ಸುಮ್ಮನೆ. ಯಾಕೆ ಅಳೋದು? ಬಾ ಊಟ ಮಾಡಿ ಬಮ್ಮ, ಅಳ್ಬಾರ್ದು ಬಾ,
ನಂಗೆ ಊಟನೂ ಬೇಡ ಏನು ಬೇಡ.
ಅಳ್ಬಾರ್ದು ಬಾ, ನನ್ನ ಮಾತು ಕೇಳು.
ತಿನ್ನಡಿ ಮೂದೇವಿ, ಮೂದೇವಿ ಮಾದೇವಿ ನೀನು ನಡಿ ತಿನ್ನಡಿ.
ನೋಡ ನೇತ್ರಮ್ಮ, ಅಜ್ಜಿ ಹಂಗೆಲ್ಲ ಮಾತಾಡ್ತಾರೆ.
ಎಷ್ಟಾದರೂ ಮನ್ಸಿಗೆ ಬೇಜಾರು ಮಾಡ್ತಾರಮ್ಮ. ಹಾಂ, ಸುಮ್ಮನೆ ಇರಬೇಕು ನೀನು. ಅವ್ರು ಯಾರೋ ಟ್ರಿಪ್ ಹೋದ್ರು ಅಂತ ನಾನು ಹೋಗ್ಬೇಕು ನಾನು ಹೋಗ್ಬೇಕಂತ ನಿನ್ ಕೋಪ ಬರ್ತಿರುತ್ತಾ? ನೀನೇ ಹೇಳು.
ಅವ್ರು ನಂಗೆ ತುಂಬಾ ಕ್ಲೋಸ್ ಅಲ್ಲ, ಸ್ನೇಹ ಎಲ್ಲನೂ.
ಹ್ಞೂ ಕೋಸಾದ್ರೆ ಕೋಸಾದ್ರೆ ನೀನು ಹೋಗ್ಬೇಕೇನೆ? ಅವ್ರೂರಲ್ಲಿರೋದು ನಮ್ಮೂರಲ್ಲಿರೋದು ಕೋಸಂತೆ ಕೋಸು.
ಏ ತುರಾಗ ಮಣಿ ಅಜ್ಜಿ, ಕ್ಲೋಸ್ ಅಲ್ಲ ಅದು ಕ್ಲೋಸ್.
ಯಾತ್ರದ ಒಂದು ಮೆಕ್ಕು ನಡಿ.
Thank you so much mummy.
Welcome baby, ಬಾ ಊಟ ಮಾಡಿ ಅಂತೆ ಬಾ.
ಏಯ್ ನಾನು ಒಬ್ಬಳು ಇಲ್ಲಿ ಇದ್ದೀನಿ. ಅಮ್ಮ ನಂಕುನು ಹೇಳಮ್ಮ, ತಿಂಕಲ್ ತಿಂಕಲು. ಅಮ್ಮ ನಂಕುನು ಹೇಳಮ್ಮ.
ಏನಪ್ಪ?
Twinkle twinkle little star, how ಒನ್ನಾಡು ವಾತು ಆಡ್ ಹಂಗೆಲ್ಲ.
ಏನಂತ ಹಂಗೆಲ್ಲ ಬರಲ್ಲ, ಬರಲ್ಲ ನಂಗೆ ಹಂಗೆಲ್ಲ.
ಯಾವಾಗಲೂ ಕೀಟೆ ಹಾಕೊಂತ ಯಾಕಾಗ್ತೀಯಲ್ಲ? ನಂಗೂ ಹೇಳಮ್ಮ.
ನಾನು ಇಂಗ್ಲೀಷೆಲ್ಲ ಕಲ್ತಿಲ್ಲಪ್ಪ, ನನಗೆ ಬರಲ್ಲ.
ಅಮ್ಮ ಅಮ್ಮ ನಂಗೂ ಹೇಳಮ್ಮ.
ಇಂಗ್ಲೀಷೆಲ್ಲ ಬರಲ್ಲ ಮಗ್ನೆ. ಬಾಮ್ಮ, ಊಟ ಮಾಡಿ ಅಂತ ಬಾ.
ಮಮ್ಮಿ.
ನೋಡ್ಬೇಬಿ, ನಿನಗೇನು ಬೇಕು ಅದನ್ನು ತಂದು ಕೊಡೋ ಕೆಲಸ ನನ್ನದು, ಆಯಿತಾ? ಹಾಂ, ನೀನು ಯಾವುದಕ್ಕೂ ಯೋಚನೆ ಮಾಡಬೇಡ. ಅಮ್ಮಮ್ಮ ಬರ್ತಾರೆ, ನಿನಗೇನು ಬೇಕಾದರೂ ನಾನು ತಂದ್ಕೊಡ್ತೀನಿ.
ರಿಯಲಿ ಮಮ್ಮಿ, ನಿಜ ಹೇಳ್ತಾ ಇದ್ದೀರಾ?
ಹೌದು ಬೇಬಿ.
ಮಮ್ಮಿ, ರಾಮು ಅವರು ನನ್ನನ್ನು ಟ್ರಿಪ್ ಕರ್ಕೊಂಡು ಹೋಗಿಲ್ಲ ಮಮ್ಮಿ.
ಬಿಡು, ಪರವಾಗಿಲ್ಲ ಬಿಡು.
ಮಮ್ಮಿ, ನನಗೆ ರಾಮು ಅವ್ರ ಮನೆಯಲ್ಲಿ ಒಂದು ಆಂಟಿ ಇದ್ದಾರೆ, ಅವ್ರು ನನ್ನನ್ನು ಹೆಂಗಂದ್ರೆ ಹಂಗೆ ಬೈತಾ ಇದ್ದಾರೆ ಮಮ್ಮಿ. ಅವ್ರಿಗೆ ಪನಿಷ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಯಾಕೆ ಕೊಟ್ಟಿಲ್ಲ ನೀವು?
ಆ ವಿಷಯ ಬಿಡು, ಆ ವಿಷಯ ಬಿಡು.
ಮೊನ್ನೆನೂ ಹಿಂಗೆ ಹೇಳಿದ್ರಲ್ಲ.
ಸರಿ, ಪನಿಷ್ಮೆಂಟ್ ಕೊಡ್ತೀನಿ, ಸುಮ್ಮನೆ ನೀನು ಅಳ್ಬೇಡ.
ಅಜ್ಜಿ ರಾಮು ಬಗ್ಗೆ ಮಾತಾಡಿದ್ರೆ ನನ್ನನ್ನು ಬೈತಾಳೆ ಮಮ್ಮಿ.
ನಿನಗೆ ರಾಮು ತಾನೇ ಬೇಕು? ರಾಮುನ್ ಕರ್ಕೊಂಬಂದು ನಿನ್ನ ಪಕ್ಕದಲ್ಲಿ ನಿಲ್ಸೋ ಜವಾಬ್ದಾರಿ ನಂದು. ನೀನು ಚೆನ್ನಾಗಿ ಓದಬೇಕು, ನಿನ್ನ ಕಾಲ ಮೇಲೆ ನೀನು ನಿಂತ್ಕೊಬೇಕು. ಸುಮ್ಮನೆ ಓದೋವಾಗೆಲ್ಲ ಇದನ್ನೆಲ್ಲ ಅತಿ ಮಾಡಬಾರ್ದು. ರಾಮು ತಾನೇ ನಿನ್ನ ಜೊತೆ ಇರ್ಬೇಕು ತಾನೇ ರಾಮು?
ಸರಿ ಮಮ್ಮಿ, ಫಸ್ಟ್ ನನ್ನ ಎಜುಕೇಶನ್ ಇಂಪಾರ್ಟೆಂಟ್ ತಾನೆ?
ಹೌದು. ಇವಾಗ ನೀನು ಓದ್ತಾ ಇರೋದು ನೈನ್ತ್ ಸ್ಟ್ಯಾಂಡರ್ಡ್ ತಾನೆ? ಹಾಂ, ನೀನು ಓದು, ಇನ್ನೂ ಓದು. ರಾಮುನ ತಂದು ನಿನಗೆ ಮದುವೆ ಮಾಡೋ ಜವಾಬ್ದಾರಿ ಈ ಮಮ್ಮಿದು. ಹಾಂ, ಗೊತ್ತಾಯ್ತಾ?
ಸರಿ ಮಮ್ಮಿ, ನನ್ನನ್ನು ಬಿಟ್ಬಿಟ್ಟು ನೀವೆಲ್ಲೂ ಹೋಗ್ಬೇಡಿ ಮಮ್ಮಿ.
ನಿನಗೋಸ್ಕರ ತಾನೇ ನಾನು ಇಲ್ಲಿರೋದು. ನೀನು ಯಾರಿಗೂ ತೊಂದರೆ ಕೊಡಬೇಡ ಅಂತ ಹೇಳಿದೆ. ನಾನು ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ದೀನಾ? ನೀನೇ ಹೇಳು.
ಯಾರಿಗೂ ತೊಂದರೆ ಕೊಡ್ಬೇಡ ಮಮ್ಮಿ. ಅವರೆಲ್ಲ ನಿನ್ನ ಬೈಯೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ ಮಮ್ಮಿ. ರಾಮು ಅವ್ರ ಮನೇಲಿ ಒಂದು ಆಂಟಿ ಇದೆ, ಆ ಆಂಟಿಗೆ ನೀವು ಪನಿಷ್ಮೆಂಟ್ ಕೊಡಲೇಬೇಕು ಮಮ್ಮಿ.
ಖಂಡಿತ ಆ ಆಂಟಿಗೆ ಪನಿಷ್ಮೆಂಟ್ ಕೊಟ್ಟೇ ಕೊಡ್ತೀನಿ.
ಅಮ್ಮ ನೇತ್ರಮ್ಮ. ಮಮ್ಮಿ, ವಿನಯ್ ನಿಮ್ಮ ಮಗ ಇದ್ದಾಗ ಅವನನ್ನು ಪ್ರೀತಿಯಿಂದ ನೋಡ್ಕೊಬೇಕು ನೀವು. ನೇತ್ರಮ್ಮ ನನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತಾ?
ಏನಮ್ಮದ್ದು ಬಂಗಾರಿ, ಏನಮ್ಮ?
ಅಮ್ಮ ತಿಂತಾಳೆ ತಿಂತಾಳೆ ಹೇಳಮ್ಮ.
ಊಟ ಮಾಡು ಇವಾಗ, ಮಲ್ಗೋವಾಗ ಹೇಳ್ತೀನಿ ಆಯ್ತಾ? ನೀನು ನಿದ್ದೆ ಮಾಡ್ತೀಯಲ್ಲ ಆವಾಗ ಹೇಳ್ತೀನಿ. ಗುಬ್ಬಚ್ಚಿ ಕತೆ ಹೇಳ್ತೀನಿ, ರಾಜನ ಕತೆ ಹೇಳ್ತೀನಿ, ಎಲ್ಲ ಕತೆ ಹೇಳ್ತೀನಿ ಆಯ್ತಾ?
ಹ್ಞೂ ಆತಮ್ಮ, ದುಬಚ್ಚಿ ದುಬಚ್ಚಿ ತಾತ ಹೇಳಮ್ಮ.
ಹೇಳ್ತೀನಿ, ನಾನು ಮುದ್ದು ಬಂಗಾರಿಗೆ ಹೇಳ್ತೀನಿ. ಹೋಗೋಣಮ್ಮ, ಊಟ ಮಾಡೋಣ.
Thank you so much mummy. <laughs> Ramu ಅಂದ್ರೆ ನಂಗೆ ತುಂಬಾನೇ ಇಷ್ಟ.
ಫಸ್ಟು ಎಜುಕೇಷನ್ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಲ್ಲ, ಅದನ್ನೆಲ್ಲ ಮುಗಿಸ್ಕೋ, ಆಮೇಲೆ ಮುಂದಿನ ವಿಷಯ.
ಇಲ್ಲ ಇಲ್ಲ, ನೀವು ನನಗೆ ಮಾತು ಕೊಡ್ಬೇಕು, ರಾಮು ನನ್ನ ಜೊತೆನೇ ಇರ್ತಾನೆ ಅಂತ.
ಅದು ಎಷ್ಟೇ ಕಷ್ಟ ಆಗಲಿ ರಾಮುನ ತಂದು ನಿನ್ನ ಜೊತೆಯಲ್ಲಿರಿಸೋ ಜವಾಬ್ದಾರಿ ನಂದು. ಹಾಂ, ನಿಮ್ಮಿಬ್ಬರು ಮದುವೆ ಮಾಡಿಸೋ ಜವಾಬ್ದಾರಿ ನಂದು.
<laughs> Thank you so much mummy.
Okay okay, ನೀನು ಖುಷಿಯಾಗಿದ್ರೆ ನಂಗೆ ಅಷ್ಟೇ ಸಾಕು ಆಯಿತಾ?
ಆಯ್ತು ಮಮ್ಮಿ, ಫಸ್ಟ್ ಎಜುಕೇಶನ್ ಮುಗಿಸ್ತೀನಿ ಆಮೇಲೆ.
ಅದನ್ನೇ ನಾನು ಹೇಳ್ತಿರೋದು.
ಏ ನೇತ್ರ, ಕರ್ಕೊಂಬಾ, ಉಪ್ಚು ಉಪ್ಚು ತಲೆ ಮೇಲೆ ಇಕ್ಕಂತಿ ಅವಳನ್ನ.
ಬಾ, ಅಜ್ಜಿ ಕರಿತಾಯ್ತು, ಊಟ ಮಾಡಕ್ಕೆ ಹೋಗೋಣ. ನಡಿಪುಟ ವಿನಯ್, ಮುಂದುವರಿಯುವುದು.